ಹೆಜಮಾಡಿ ಆಲಡೆಯಲ್ಲಿ ವಿಜೃಂಭಣೆಯ ನಿಧಿಕುಂಭ ಪ್ರತಿಷ್ಠಾಪನೆ. ಹೆಜಮಾಡಿ ಬ್ರಹ್ಮಲಿಂಗೇಶ್ವರ ಅಬ್ಬಗದಾರಗ ಆಲಡೆ ಬಸ್ತಿಪಡ್ಪು ಆಲಡೆಯ ಸಮಗ್ರ ಜೀರ್ಣೋದ್ಧಾರ ಪ್ರಯುಕ್ತ ನಿಧಿಕುಂಭ ಪ್ರತಿಷ್ಠಾಪನೆಯು ಕ್ಷೇತ್ರದ ತಂತ್ರಿಗಳಾದ ವೇದಮೂರ್ತಿ ವಾದಿರಾಜ ಉಪಾಧ್ಯಾಯ ಕೊಲಕಾಡಿ ಹಾಗೂ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಭಟ್ ನೇತೃತ್ವದಲ್ಲಿ ನೂರಾರು ಭಕ್ತಾದಿಗಳ ಕೂಡುವಿಕೆಯಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನಡೆಯಿತು. ಆ ಬಳಿಕ ಕ್ಷೇತ್ರದ ಬಗ್ಗೆ ವಾದಿರಾಜ ಉಪಾಧ್ಯಾಯರು ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ಅಬ್ಬಗದಾರಗ ಬ್ರಹ್ಮಲಿಂಗೇಶ್ವರ ಸನ್ನಿಧಾನ, ಆಲಡೆ ಬಸ್ತಿ ಪಡುಪು, ಹೆಜಮಾಡಿ ಸಮಸ್ತ ಭಕ್ತ ಜನತೆ ಅನ್ಯೋನ್ಯ ಮನಸ್ಸುಡು ಅವಿರತ ಶ್ರಮತ್ತಾವರ ದೇವರಡ ಜಿಂಜಿದನ ಭಕ್ತಿ ಒಂದು ಉಡಲು ಜಿಂಜಿದ ಎನಿಮಲ್ತನ ಕರ್ತವ್ಯ ನಿಧಿಕುಂಭ ಸಮರ್ಪಣೆ. ಬ್ರಹ್ಮಲಿಂಗೇಶ್ವರ ದೇವರು ಪರಿವಾರ ಶಕ್ತಿಗಳನ್ನ ಒಂಜಿ ಗರ್ಭಗೇಹಾದಿಗಳು ಸಮಗ್ರ ಜೀರ್ಣೋದ್ಧಾರ ಆವುಡು ಒಂದು ಸಂಕಲ್ಪ ಮಲ್ತದು ನಮ್ಮ ಜೀರ್ಣೋದ್ಧಾರ ಸಮಿತಿ ಪುಷ್ಪರಾಜ ಶೆಟ್ಟರಿನ ಅಧ್ಯಕ್ಷರ ಮಲ್ತದು, ಆಡಳಿತ ಸಮಿತಿದ ಮುಕ್ತೇಸರೇರಾನ ಸುರೇಶ್ ಶೆಟ್ರೇನ ಆಡಳಿತ ಮಂಡಳಿನ ದುಂಬುದಿ ಒಂದು ಕಾರ್ಯಾಧ್ಯಕ್ಷರಾತ ಶಿವರಾಮ ಶೆಟ್ರು ಅಂಚನೆ ಜಿಂಜ ಜನ ಅನವರತ ಈ ದೇವರನ ಸೇವೆನ ಮಲ್ತೊಂದು ಬತ್ತನ ಭಕ್ತ ಜನತೆನ ಸೇರಾ ಒಂದು ಆಲಡೆ ಭಟ್ರಂದೇ ಪುದರನ್ನು ಪಡೆತೊಂದು ಬತ್ತನ ಆಲಡೆದ ಭಟ್ರನ ಮನೆತನ ಶ್ರೀನಿವಾಸ ಭಟ್ರು ಅಂಚನೆ ಆರ್ನ ಮೆಗ್ಗೆ ಬಳ ಮೆಗ್ಗನ ಕೊಳು ಪೂರ ಸೇರೊಂದು ಇಡೀ ಸಂಸಾರ ಸೇರದು ಈ ಒಂಜಿ ಕರ್ತವ್ಯನ ಪೊರ್ಲುಡು ಮಲ್ಪ ಒಂದುಳ್ಳೇರು. ಮಹಾ ಸನ್ನಿಧಾನ ಸಿರಿಕುಳು ಸಮುದ್ರ ಸ್ನಾನಗು ಬತ್ತನಾಕುಳು ಎಂಗಳಿಗೆ ನೆಲೆಯಾಯರ ಜಾಗಬೋಡು ಪಣದ ಬ್ರಹ್ಮರ ಪ್ರೇರಣೆ ಪ್ರಕಾರ ಭಟ್ರೆಡಕೇಣೊಂದು ಈ ಮಣ್ಣುಡು ಉಂತುನ ಜಾಗ ಒಡೆಯ ಮಹಾಲಿಂಗೇಶ್ವರ ದೇವರು ಅಪ್ಪೆ ಉಳ್ಳಾಲ್ದಿ ಅಂಜನೆ ಸಾಮೀಪ್ಯ ಮಠ ಲಕ್ಷ್ಮೀನಾರಾಯಣ ದೇವರು ಈ ಗ್ರಾಮಕ್ಕೂ ಸಂಬಂಧಪಟ್ಟನ ಸಮಸ್ತ ದೇವತೆಗಳೆಲ್ಲ ದುಂಬುದಿ ಒಂದು ಇನಿ ವಾಸ್ತುಶಿಲ್ಪಿ ವೇದಮೂರ್ತಿ ಸರ್ವೇಶ ತಂತ್ರಗಳನ್ನ ಉಪಸ್ಥಿತಿಟ್ಟು ನಿಧಿಕುಂಭ ಸ್ಥಾಪನೆ ಬ್ರಹ್ಮಲಿಂಗೇಶ್ವರ ದೇವರನ್ನ ಆರೂಡು ಆತಂಡು.
ಮಹಾಯೋಗ ನಮ್ಮ ಸಂಕಲ್ಪ ಮಲ್ತನ ಹಿಡ್ದಲ್ಲ, ನಮ್ಮ ನಿರೀಕ್ಷೆ ಹಿಡ್ದಲ್ಲ ಹೆಚ್ಚಿಗೆ ನಿಧಿ ಇಡೆಗೆ ದೇವರು ತರ್ಪುಡದೇರು. ಸಂಕಲ್ಪ ಮಲ್ತನ ರಜತ ಕಲಶ ಒಂದು ಭಟ್ರ ಮನೆತನತ ಇಲ್ಲಡದು ಶಂಕರನಾರಾಯಣ ಭಟ್ರನ ಸಂಸ್ಮರಣಾರ್ಥವಾತು ಆ ನಿಧಿ ಕುಂಭನ ಸಮರ್ಪಣೆ ಮಲ್ತದೇರು. ನಿಧಿ ಕುಂಭ ಸ್ವರ್ಣ ನವರತ್ನ ರಜತತ್ತಾವರ ಉರ್ಕ ಅರ್ದಂಡು ಅಂಚ ಅದು ಇಡೀ ಗ್ರಾಮ ರಾಜ್ಯ ರಾಷ್ಟ್ರಗೂ ಬ್ರಹ್ಮಲಿಂಗೇಶ್ವರ ದೇವರನ್ನ ಸಿರಿಕೊಳ್ನ ಪರಿವಾರ ಶಕ್ತಿಗಳನ್ನ ಅನುಗ್ರಹ ಆವಡು ಅಂದು ನನ್ನ ಮಿತ್ತದ ಕರ್ತವ್ಯಲ ಪೊರ್ಲುಡ ಆವಡು ಅಂದು ದೇವರಡ ನಟೊಂದು ಪಾತೆರನ ಕೃಷ್ಣಾರ್ಪಣ ಮಲ್ಪೆ. ಜೈ ಶ್ರೀರಾಮ್.
ಪದ್ಮಾಲಯೇ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೇ ವಿಕ್ರಮನಾಮಗೋರೆ ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸರಸಿಜನಿಲಯೇ ಸರೋಜಹಸ್ತೆ ಧವಲವರಾಂ ಸುಗಂಧಮಾಲ್ಯಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ಪದ್ಮಹಸ್ತ ನಮಃ ಸುಗೃಹೇ ಸರ್ವಮಾಂಗಲ್ಯಯುಕ್ತ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹಿರಣ್ಯರಾಭಸ್ಯ ಹಿರಣ್ಯತಂದ್ರಸಪಾನ್ನಪಾತ್ರೇಷು ಹಿರಣ್ಯವರ್ಣಃ ಹಿರಣ್ಯಯಃ ಪರ್ಯೋನೇ ಬೃಹದ್ಯಾ ಹಿರಣ್ಯನಾದ ಸತ್ಯನ್ನಾಮಸ್ಮೈ ಸಹಿರತ್ನಾನಿ ದಹಸುಷೇ ಸುಮಾತಿ ಸಮಿತಾ ಭಗಾಃ ಸಂಭಾಗಂ ಧಿಕ್ರಮೀಮಹೇ ಪರಿಕ್ರಮಜ್ಜನಶಂ ಪ್ರಬ್ರವಾಣೀಯಶಿವಾಚಾಮರಿದೇವನಾಮಂ ಸುಮಂಗಲಸ್ಯ ಜಗುಹೇ ಭವಾಸಿಮಾತ್ಮ ಸಾಕೀನಭಿಧಾವಿಷ್ಯಾಮಿದತ ಮಾತ್ವಾಶ್ಯೇನ ಉತ್ವಾರಿ ಮಾತೋ ಪರುಣಾಮಾತ್ವಾ ವಿದದಿಶೋ ಮಾನ್ವೀರಾಸ್ತಾ ಪ್ರವಿಶಂ ಗಣಿತ್ಯದತ್ತು ಮಂಗಲೋ ಭದ್ರವಾದೇವಾದೇಹ ಅವಕ್ರಂದ ದಕ್ಷಿಣದ ಗೃಹಾಣಾಂ ಮಂಗಲಾ ಭದ್ರವಾದೇ ಸಾಗುಂದೆ ಮಾನಸ್ಯೇನೈಜತಭಾಗಜಂ ಬೃಹದ್ವಾದೇವ ವಿದಧೇ ಸುವೀರಾಃ ಪ್ರದಕ್ಷಿಣರವಿಗೃಹಣಂತಿ ಗಾರವೋ ವಯೋವದಂ ದರುತಥಾ ಶತಂ ರಾಯಃ ಉಭೇ ವಾಚೋ ವದತಿ ಸಾಮಗಾ ಇವ ಗಾಯತ್ರಂ ಜತ್ರೈತೋಭಂ ಚಾನೋ ರಾಜತೆ.
ಗೋವಿಂದಾನಿ ಗೋವಿಂದ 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 ಗೋವಿಂದಾನಿ ಗೋವಿಂದ. ಬ್ರಹ್ಮಲಿಂಗೇಶ್ವರ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ ಗೋವಿಂದಾನಿ ಗೋವಿಂದ.
ಈ ಸಂದರ್ಭ ಸರ್ವೇಶ ತಂತ್ರಿ ಬೆಳ್ಮಣ್, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಪುಷ್ಪರಾಜ್ ಎಸ್ ಶೆಟ್ಟಿ ಪಟೇಲ್ ಅರಮನೆ, ಆಡಳಿತ ಮೊಕ್ತೇಸರ ಸುರೇಶ್ ಶೆಟ್ಟಿ, ಶಿವರಾಮ ಶೆಟ್ಟಿ, ಲೋಕೇಶ್ ಅಮೀನ್ ಹೆಜಮಾಡಿ, ಪ್ರಬೋಧ್ ಚಂದ್ರ ಹೆಜಮಾಡಿ, ದಯಾನಂದ ಹೆಜಮಾಡಿ, ದಿನ್ರಾಜ್ ಹೆಜಮಾಡಿ, ಎಚ್ ರವಿ ಕುಂದರ್, ಹೇಮಾನಂದ ಪುತ್ರನ್, ಅರುಣ್ ಶೆಟ್ಟಿ, ರವೀಂದ್ರ ಶೆಟ್ಟಿ ಗರೋಡಿ ಮನೆ, ಅರುಣ್ ಶೆಟ್ಟಿ ಅಡ್ವೆ ಕಂಕಣಗುತ್ತು, ಸುಧಾಕರ್ ಕರ್ಕೇರ, ಶಿಲ್ಪಿ ಸುಬ್ರಹ್ಮಣ್ಯ, ದಾಮೋದರ ಬಂಗೇರ, ಸುಧಾಕರ್ ಶೆಟ್ಟಿ ಬಿಕ್ರಿಬೆಟ್ಟು, ಪ್ರಕಾಶ್ ಶೆಟ್ಟಿ ಪಡುತೋಟ, ಓಂದಾಸ್ ಕನ್ನಂಗಾರು, ಹರೀಶ್ ಶಾಂತಿ ಮುಂಬೈ, ಹರೀಶ್ ಹೆಜಮಾಡಿ ಮುಂಬೈ, ಶ್ರೀನಿವಾಸ್ ಹೆಜಮಾಡಿ, ವಸಂತ ದೇವಾಡಿಗ, ಸುದೀಶ್ ಶೆಟ್ಟಿ, ವಸಂತ ಹೆಜಮಾಡಿ, ಸುಂದರ್ ಬಿ ಆಚಾರ್ಯ, ಶ್ರೀಕಾಂತ್ ಭಟ್ ಮುಂತಾದವರು ಉಪಸ್ಥಿತರಿದ್ದರು.